ತೆಗೆದುಕೊಂಡು ಹೋಗಬೇಕು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಗುರುನಾಥ ಅಧ್ಯಕ್ಷರು. ಸಂಗೀತಗಾರ ಇರ್ತಕ್ಕಂಥ ಗದಗ್ ಸಂಗೀತಗಾರರು ಅವರು ಕೂಡ ಬಂದು ಶಾಲು ಹಾಗೂ ಸನ್ಮಾನವನ್ನು ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಗದಗ್ ಸಂಗೀತಗಾರರು ಮುದಕನ್ನ ಮುರವಿ ಅವರು ಕೂಡ ಬಂದು ಆ ಗುರುವಿನ ಸಾನ್ನಿಧ್ಯದಲ್ಲಿ ಬಂದು ಅವರಿಗೆ ಒಂದು ಸನ್ಮಾನದ ಮುಖಾಂತರ ಕಲೆಗಾರರು, ಸಂಗೀತಗಾರರು, ಸಂಗೀತ ಪ್ರೇಮಿಗಳು ಡಾಕ್ಟರ್ ಗಫೂರ್ ತಾತನವರು ಅವರಿಗೆ ಶಾಲು ಹೂವಿನ ಮುಖಾಂತರ ಆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಇದ್ದಾರೆ.
ಅದಲ್ಲ, ಕೆಂಪುದು ಕೆಂಪುದು ಅದೆತ್ತು ಅದಲ್ಲ ಕೆಂಪುದು.
ಅದೇ ರೀತಿಯಾಗಿ ಮಲ್ಲೇಶ್ ಅವರು ಗದಗ್ ಸಂಗೀತ ಕಲೆಗಾರರು, ಬರಹಗಾರರು ಅವರಿಗೂ ಕೂಡ ಸದ್ಗುರು ಜಗದ್ಗುರು ಡಾಕ್ಟರ್ ಗಫೂರ್ ತಾತನವರಿಂದ ಸನ್ಮಾನ. ಮುಂದಿನ ಕಾರ್ಯಕ್ರಮ. ಇವತ್ತು ಹುಣ್ಣಿಮೆಯ ಪ್ರಯುಕ್ತ ನಿನ್ನೆ ಗುರುವಾರ ತಾತನವರು ಗೋನವಾರದಲ್ಲಿ ಭಕ್ತರ ಸೇವೆಯನ್ನು ಮುಗಿಸಿ ಬೆಳಿಗ್ಗೆ 6:30ಗೆ ಮತ್ತೆ ಮರಳಿ ಆಂಧ್ರ ಪ್ರದೇಶದ ಚಿತ್ತಪಲ್ಲಿಗೆ ಭಕ್ತರನ್ನು ಧಾವಿಸಿ ಮತ್ತೆ ನಮ್ಮ ಸೇವೆಗಾಗಿ ತಮ್ಮ ದೇಹವನ್ನು ದಂಡಿಸಿ ನಿಂತು ಮುಂಜಾನೆಯಿಂದ ಇಡೀ ರಾತ್ರಿಯವರೆಗೆ ನಮ್ಮ ಸೇವೆಗಾಗಿ ನಿಂತಿರುವ ಡಾಕ್ಟರ್ ಗಫೂರ್ ತಾತನವರಿಗೆ ನಾವು ಶಿರಸಾಷ್ಟಾಂಗ ದಂಡೋತ್ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಗೌಸಿಯಾ ಬೇಗಂ ಅಮ್ಮನವರು ಅವರಿಗೆ ಹಿಂಬಾಲಾಗಿ ನಿಂತು, ಬೆನ್ನ ಹಿಂದೆ ನಿಂತು ನಮ್ಮ ಸೇವೆಯನ್ನು ತಾವು ತಮ್ಮ ಕಷ್ಟವನ್ನು ಉಂಡು ನಮಗೆ ಸುಖವನ್ನು ನೀಡುವಂತಹ ತಾಯಿಗೆ ನಾವು ಶಿರಸಾಷ್ಟಾಂಗ ದಂಡೋತ್ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ತಂದೆ ತಾಯಿಯ ಪ್ರೀತಿಯ ಕಾಣದೆ ಬಂದಂತ ಭಕ್ತರಲ್ಲಿ ಪ್ರೀತಿಯನ್ನು ಉಂಡು ತಂದೆ ತಾಯಿಯನ್ನು ನಮ್ಮ ಸೇವೆಗಾಗಿ ಇಟ್ಟು ಮಕ್ಕಳು ಸಹ ಭಕ್ತರ ಸೇವೆಯಲ್ಲಿ ನಿಂತ ಅಬ್ಬಾಸ್ ಅಲಿಯವರು ಹಾಗೂ ಶರಣ ಬಾಲಶರಣ ಖಾದರ್ ಬಾಷಾ ತಾತನವರಿಗೂ ಶಿರಸಾಷ್ಟಾಂಗ ದಂಡೋತ್ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಭಕ್ತರೆಂದರೆ ಜೀವ, ಭಕ್ತರೆಂದರೆ ಉಸಿರು, ಭಕ್ತರೆಂದರೆ ಬಂಧು, ಭಕ್ತರೆಂದರೆ ಮಕ್ಕಳು, ಭಕ್ತರೆಂದರೆ ತಂದೆ ತಾಯಿ ಎಂದು ತಿಳಿದಂತ ಶರಣ, ಶರಣರಲ್ಲಿ ಶರಣ, ಏಕೈಕ ಶರಣ ಡಾಕ್ಟರ್ ಗಫೂರ್ ತಾತನವರು ಅಂತ ಈ ಸಮಯದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಹಗಲು ರಾತ್ರಿ ಎನ್ನದೆ ತಮ್ಮ ಜೀವವನ್ನು ತೇದು ನಮ್ಮ ಜೀವನಕ್ಕೆ ಮುಡಿಪಿಟ್ಟಿರ್ತಕ್ಕಂಥ ಶ್ರೀ ಸದ್ಗುರು ಜಗದ್ಗುರು ದೀನ ದಲಿತರ ದಿವ್ಯ ಕಣ್ಮಣಿ ಅಬ್ಬಾಸ್ ಅಲಿಯವರ ಆರಾಧಕರ ಕುಟುಂಬದವರೆಂದರೆ ಈ ಕರ್ನಾಟಕ ಆಂಧ್ರದಲ್ಲಿ ಒಂದೇ ಕುಟುಂಬ, ಸದ್ಗುರು ಡಾಕ್ಟರ್ ಗಫೂರ್ ತಾತನವರ ಕುಟುಂಬ. ಇಂಥ ಕುಟುಂಬಕ್ಕೆ ನಾವು ಎಷ್ಟು ಕೃತಜ್ಞತೆ ಹೇಳಿದರೂ ನಾವು ಕಡಿಮೆ, ಎಷ್ಟು ನಾವು ಅವರ ಬಗ್ಗೆ ಮಾತು ಹೇಳಿದಕ್ಕೂ ಸಾಲುಗಳು ಕಡಿಮೆ, ಬರೆಯುವುದಕ್ಕೆ ಬುಕ್ಕ ಕಡಿಮೆ. ಅದಕ್ಕಾಗಿ ಅವರ ನಡೆ, ಅವರ ನುಡಿ, ಅವರ ಸರಳತೆ, ಅವರ ಭಾವ, ಅವರ ಭಾವನೆ ನೋಡ್ತಾನೆ ನಮಗೆ ಅರ್ಧ ಕಷ್ಟಗಳು ಕಡಿಮೆಯಾಗುವಂಥ ಒಂದು ದೇವಲೋಕದ ಮಾನವ ಅಂದ್ರೆ ತಪ್ಪಲಾಗಲಾರದು. ತಾಯಿ ಮಕ್ತುಂಬಿ, ತಂದೆ ಅಬ್ಬಾಸ್ ಅಲಿಯವರ ವರಪುತ್ರ ಡಾಕ್ಟರ್ ಗಫೂರ್ ತಾತನವರು ಈ ಧರೆಗೆ ಆ ದೇವರು ನಮಗೆ ವರದಾನವಾಗಿ ಕೊಟ್ಟಿರ್ತಕ್ಕಂಥ ಒಂದು ವಜ್ರ. ಅಂತ ವಜ್ರ ಇವತ್ತು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ, ಇಡೀ ವಿಶ್ವದಲ್ಲೇ ಪ್ರಖ್ಯಾತಿಯಾಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಗಫೂರ್ ತಾತನವರು ಎಲ್ಲರ ಕಷ್ಟ ಕಾರ್ಪಣ್ಯಗಳಿಗೆ ಕಣ್ಮಣಿಯಾಗಿ, ಹಿತೈಷಿಗಳಾಗಿ ಇವತ್ತು ಇಡೀ ದೇಶಕ್ಕೆ ಬೆನ್ನೆಲುಬಾಗಿ, ಇಡೀ ಕನ್ನಡ ನಾಡಿನ ಶ್ರೇಷ್ಠ ತತ್ವಜ್ಞಾನಿಗಳಾಗಿ ಮಿಂಚುವ ಒಂದು ಕುದುರೆ.
ಮಿಂಚುವ ಒಂದು ಕುದುರೆ, ಅದು ಅಬ್ಬಾಸಲಿಯವರ ಕುದುರೆ. ಅದಕ್ಕಾಗಿ ಬಹಳ ಜನ ಹೇಳ್ತಾರೆ, ಮನುಷ್ಯ ಮನುಷ್ಯ ಏನ್ ಮಾಡಬಲ್ಲ, ಇನ್ಸಾನ್ ಇನ್ಸಾನ್ ಕ್ಯಾ ಕರ್ತಾ. ಅದಕ್ಕೆ ಹೇಳೋದು, ಪೈಗಂಬರ್ ಅವರು ಹೇಳಿದ್ರು, ಜೋ ಇನ್ಸಾನ್ ಕೋ ಇನ್ಸಾನಿಯತ್ ಸೆ ದೇಖ್, ಜೋ ಇನ್ಸಾನ್ ಕೋ ಇನ್ಸಾನಿಯತ್ ಸೆ ದೇಖ್. ಅಂದ್ರೆ ಒಬ್ಬ ಮನುಷ್ಯ ಮನುಷ್ಯನಿತ್ತ ನೋಡ್ಬೇಕಂತೆ, ಮಾನವೀಯತೆ ದೃಷ್ಟಿಯಿಂದ ನೋಡ್ಬೇಕಂತೆ. ಅವತ್ತು ಆ ಮನುಷ್ಯ ಇವತ್ತು ದೇವರಾಗಿ ಕುಂದಿರ್ತಾನೆ. ಇವತ್ತು ಡಾಕ್ಟರ್ ಗಫೂರ್.